ಹೇ ಕೃಷ್ಣ ಕೃಷ್ಣ, ಗಾಳಿಯ ಪಟದಂತೆ ನಾನಯ್ಯ ಆಡಿಸೋ ಸೂತ್ರಧಾರಿ ನೀನಯ್ಯ. ಒಳಗಿನ ಕಣ್ಣನು ತೆರೆಸಿದೆಯೋ, ಗೀತೆಯ ಮರ್ಮವ ತಿಳಿಸಿದೆಯೋ. ಒಳಗಿನ ಕಣ್ಣನು ತೆರೆಸಿದೆಯೋ, ಗೀತೆಯ ಮರ್ಮವ ತಿಳಿಸಿದೆಯೋ.
ಹೇ ಶಿವಲಿಂಗೇಶ್ವರ, ಎಂತ ಕಷ್ಟಗಳನ್ನು ತಂದಿಟ್ಟ ಶಿವಲಿಂಗೇಶ್ವರ.
ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ಹೇ ಕೃಷ್ಣ, ಹೇ ಕೃಷ್ಣ, ಕೃಷ್ಣ.
ಶ್ರೀ ಅಯ್ಯೋ ದೇವರೇ, ಎಂಥ ನೀಚ ನಾನು. ಐಶ್ವರ್ಯಕಂದನಾದ ಮುತ್ತಿನ ತಮ್ಮನನ್ನೇ ಕಳೆದುಕೊಂಡೆ. ಗರತಿಯಾದ ನನ್ನ ಹೆಂಡತಿಯ ಮೇಲೆ ಅಪವಾದ ಹೊರಿಸಿ ಮನೆಯಿಂದ ಹೊರಗೆ ಹಾಕಿಸಿದೆ. ಮನೆ ಮಠ ಎಲ್ಲವನ್ನು ಕರೆದುಕೊಂಡು ನಾನೊಬ್ಬ ಭಿಕ್ಷಕನಾದೆ. ಈ ಮುಖ ಹೇಗೆ ತೋರಿಸಲಿ ಈ ಸಮಾಜದಲ್ಲಿ?
ಈ ಹಾಳ ಮುಖ ಹೇಗೆ ತೋರಿಸಲಿ ಸಮಾಜದಲ್ಲಿ? ಎಲ್ಲ ನಾನು ಸಾಯಲೇಬೇಕು. ಹೌದು, ನಾನು ಸಾಯಲೇಬೇಕು.
ಎಲೆ ಹೇಳಿ, ನೀನು ಸಾಯಲಿಕ್ಕೆ ಹೊರಟಿವೆಲ್ಲ, ಈ ಭೂಮಿ ಮೇಲೆ ಹುಟ್ಟಿ ಏನು ಸಾಧಿಸುವೆ? ಎಲ್ಲ ಕಳೆದುಕೊಂಡ ಆ ವಿಷಧರನಲ್ಲಿ ಎನ್ನುವುದನ್ನು ಕ್ಷಣವಾದರೂ ಯೋಚಿಸಿದ್ಯಾ? ಯೋಚಿಸಿ ನೋಡು.
ಹೌದು, ಇದೆಲ್ಲ ವಿಷದರಿಂದಲೇ. ಆ ರಾಕ್ಷಸಂದಲೇ.
ಅಂದಾಗ ಅಂತ ಕೆಟ್ಟ ಕ್ರಿಮಿ ಈ ಭೂಮಿ ಮೇಲೆ ಬದುಕಬೇಕೆ? ಬೇಡ. ಆ ಘಟಪದ ಹುಲ್ಲನ್ನು ಕಿತ್ತು ನಿನ್ನ ಛಲವನ್ನು ತೀರಿಸು. ಅಂದಾಗ ನೀನು ಹುಟ್ಟಿದಕ್ಕೆ ಸ್ವಾರ್ಥವಾಗುವುದು.
ಹೌದು, ನಾನು ಸಾಯಲೇಬಾರದು, ನಾನು ಸಾಯಲೇಬಾರದು. ನನ್ನ ಮನೆತನದ ಗೌರವನು, ನನ್ನ ಮನೆತ ಸರ್ವನಾಶ ಮಾಡಿದ ಕಪಿಯನು ಸುಮ್ಮನೆ ಬಿಡಲಾರೆ. ಅವನ್ನ ಮರಣ ಹೋಮ ಮಾಡಲೇಬೇಕು. ಎಲೇ ವಿಷಧರ! ನಿನ್ನ ದೇಹವನ್ನು ರುಂಡವನ್ನು ಕತ್ತರಿಸಿ ಹತ್ತು ನಾಯಿಗಳಿಗೆ ಹತ್ತುವೆ. ವಿಷಧರ, ಬರುತ್ತೀನಿ. ವಿಷಧರ, ಬರುತ್ತೀನಿ.